ದೌಡ್ ಬಾರ, ನಿನ್ ಎಷ್ಟೊತ್ತದ?
ಅಯ್ಯೋ, ಇನ್ನು ಎಷ್ಟೊತ್ ನಡಿಯೋದ್ರಿ?
ಇಲ್ಲೇ ಒಕ್ಕುಂದ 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 ಲಾನಿಗಳು ಬಾಜುಕ.
ನಾ ಎಲ್ ನೋಡಕ್ ಬರ್ಬೇಕು? ಏನ್ರಿ ನೀವ್? ನಿಮ್ಗ ಕಟ್ಕೊಂಡಾಗಿಂದ ಅಂತೂ ನನ್ಗ ಸಾಕ್ ಸಾಕಾಗ್ ಹೋಗೇತಿ.
ಅಲ್ಲೇ ಒಕ್ಕುಂದಾಗ ಗೌಡ್ರ ಮನಿ ಐತೆ. ಆ ಗೌಡ್ರ ಮನಿಗೆ ಹೋದ್ರ ಕೆಲಸ ಕೊಡ್ತಾರ ನಮಗವ್ರ.
ಏನ್ ಬಿಡ್ರಿ, ಏನ್ ಕೆಲ್ಸ ಕೆಲ್ಸ ಅಂತೀರಿ? ಒಂದ್ ತಿಂಗಳಕ್ ಒಂದ್ಸಲ ಬ್ಯಾರೆ ಊರ್ ಕರ್ಕೊಂಡ್ ಹೋಗ್ತೀರಿ, ಒಂದ್ ತಿಂಗಳಕ್ ಒಂದ್ಸಲ.
ಮತ್ ಇದು ಏನ್ ಮಾಡಾಕ್ ಬರ್ತೈತಿ ಹೇಳಿ ನೋಡುನು, ಏನ್ ಮಾಡಾಕ್ ಬರ್ತೈತಿ ಹೇಳಿ ನೋಡುನು. ಹಾ ಹಾ
ಏನ್ ಮಾಡಾಕ್ ಬರ್ತೈತಂದ್ರ ನೀವು ಒಂದ್ ಸ್ವಲ್ಪ ಏನಾರ ಹೊಲ ಮನಿ ಮಾಡ್ರಿ. ನಮ್ ಮನ್ಯಾಗ ನಾವ್ ದುಡದ್ ಏನಾರ ಗಂಜಿ ತಿಂದ್ ಮಕ್ಕೋಣ. ಏನಿದ
ಈಗಿನ ಕಾಲದಾಗ ಹೊಲ ತಗೋಬೇಕತ್ತಿರ ಕೋಟಿ ಗಂಟ್ಲೆ ರೊಕ್ಕ ಬೇಕ. ಎಲ್ಲಿಂದ ಬರ್ತಿ? ಹಾ ಎಲ್ಲಿಂದ ಬರ್ತಾವ ರೊಕ್ಕ?
ಮತ್ ಏನ್ ಮಾಡೋಣ ಹಿಂಗ?
ಹಿಂಗ ಬಾ, ಮತ್ತಿನ್ ಏನ್ ಮಾಡಾಕ್ ಬರ್ತೈತಿ?
ಎಷ್ಟ್ ದಿನ ಅಂತ ಹಿಂಗ?
ಇನ್ನೊಂದ್ ಹತ್ತು ಹದಿನೈದು ವರ್ಷ ಆತ ಮುಗುದ್ ಹೋತ್ ಕತಿ, ಆತ ಜೈ ನಮ ಅಂದ್ಬಿಡ್ದ ಬಾ.
ನಿಮ್ಗಾರ ಸ್ವಲ್ಪ ನಾಚಿಕೆನ ಇಲ್ಲ.
ತನು ನಿನ್ನದು ಈ ಮನ ನಿನ್ನದು ನಿನಗಾಗಿಯೇ
ಇದಕ್ಕೆ ಕಮ್ಮಿ ಇಲ್ಲ. ನಡೀರಿ.
ಬಾ.
ಹಾ ಹಲೋ ರೀ. ಹಾ ಗೌಡಪ್ಪನ ಏನ್ರಿ? ಆ ಪೆಂಡಾಲ್ ರೊಕ್ಕ ಆ ಕೊಡ್ತೇವೆ ಕೊಡ್ತೇವ್ರಿ. ಈಗ ನಮ್ ಗೌಡ್ರ ಬಲ್ಲಿ ಅದನ್ನ ಮಾತಾಡಕ್ ಬಂದೇನ್ರಿ. ಅದ ಆ ಬಂದ್ ಕೊಡ್ತೇವೆ ತೋರಿ, ಇನ್ ಎರಡು ದಿನದಾಗ ಬಂದ್ ಮುಟ್ಟಿಸ್ತೇವ್ರಿ. ಅದ ನಮ್ ಗೌಡ್ರ ಅದನ್ನ ಅದನ್ನ ಕೇಳತ್ತೀನ್ರಿ ಗೌಡ್ರ, ಅದನ್ನ ಹೆಂಗ್ ಮಾಡೋಣ್ರಿ ಪೆಂಡಾಲ್ದಾರ್ ಫೋನ್ ಹಚ್ಚತ್ತಾರ ಅಂತ ಅನ್ರಿ. ಅದ ಅಯ್ಯ ಹೋಗುನ್ಪ ಸಂಜೆ ಕಡೆ ಅಂತ ಅಂದ್ರ ನಮ್ ಗೌಡ್ರ. ಅಲ್ಲಿ ಇಲ್ಲೇ ಅದನ್ರಿ ಗೌಡ್ರ ಅಂತಲ್ಲಿನ. ಹಾ ಆಯ್ತು ತೋರಿ, ಬಂದ್ ಮುಟ್ಟಿಸ್ತೇವೆ ತೋರಿ. ಹಾ ರೀ ಹಾ ರೀ ಗೌಡ್ರ.
ಯಾರೋ
ಆ ನಮ್ ಹುಳ್ಪಲ್ಲಿ ಗೌಡಪ್ಪನ ಫೋನ್ ಹಚ್ಚಿದ್ರಿ, ಮತ್ತ ಅವ್ರದಟ್ ಮುಗ್ಸನ್ರಿ, ಎಲ್ಲಾ ಮುಗಿಸಿದ್ರಿ.
ಫೋನ್ ಹಚ್ಚಿದ್ರ ಎಲ್ಲ ಮುಗಿಸಿದವು, ಅದೊಂದು ಉಳ್ದತ್ ನಮಗೇನ.
ಹಾ
ನೀನ್ ಫೋನ್ ಹಚ್ಚಿದ್ದು ಅವರು ಎಲ್ಲೋ ಡ್ಯೂಟಿ ಹೋಗಿದ್ರಂತ, ಹಿಂಗಾಗಿ ಸ್ವಲ್ಪ ಉಳ್ದತ್, ಅದೊಂದ ಬಾಕಿ ಉಳ್ದತ್ತಿನ. ಮತ್ತ ಕಾರ್ಯಕ್ರಮ ಬಾಳ ಚಂದ ಅದು ಯಾಕ ಮತ್ತ ಏನ
ಹಾ ಸೂಪರ್ ರೀ. ನೈಟ್ ಫಂಕ್ಷನ್ ಏನ್ ನೋಡಿದ್ರಿ?
ಮಂದಿ ಜನಾರ ಏನ್ ಕೂಡನಿಕೆದ ಜನ.
ಇನ್ನೊಂದ್ರಿ ಹುಗ್ಗಿದ್ ಮಾತಾಡತ್ತಾರ್ರಿ ಊರಾಗ.
ಹಾ ಹಾ
ಏ ಸೂಪರ್ ರೀ. ನಮ್ ನಾಗಪ್ಪ ಮಾವನು ಮತ್ ಹುಗ್ಗಿ ನಿತ್ ಕ್ಯಾರ ಫಸ್ಟ್ ಕ್ಲಾಸ್ ಮಾಡಿದಾನ್ ಬಿಡ್ರಿ.
ಅಡ್ಡಿ ನಮ್ ಕಮಿಟಿನ ಹಂಗ ಐತಪ್ಪ. ಹೇ ಮತ್ತ ನೋಡಿದಿಲ್ಲ
ನಿಮ್ ನಿಮ್ಮ ಮುಂದಾಳತ್ವ ಅಂದ್ರ ಏನ್ ಹೇಳ್ಬೇಕ್ರಿ ಅದನ್ನ? ಆ ಹಾ
ಹಂಗ ಐತ್ ಸ್ವಲ್ಪ ಅದ. ಡ್ಯಾನ್ಸರ್ ಬಂದಿದ್ರು ನೋಡಿದಿ, ಏನ್ ಚಂದ ಇದ್ಲಪ್ಪ ಆಕಿ.
ಅಲ್ರಿ
ಆಕಿ ನಾವು ಫೋನ್ ನಂಬರ್ ಕೊಡ್ಲಿಲ್ಲ ಆಕೆ.
ಅಕ್ಕಿದ್ ಬಿಡ್ರಿ.
ಹಾ
ಅವತ್ತ ಬಸವರಾಜ್ ನರೇಂದ್ರ ಬಂದಿದ್ದ, ನಮ್ ಕುಕ್ನೂರ್ ಮಾಸ್ತರ್ ಬಂದಿದ್ರ, ನಮ್ ರಮೇಶನ ಕುರುಬಗಟ್ಟಿ ಬಂದಿದ್ದ.
ಹಾ ಬಂದಿದ್ದ ಹೌದು,
ಅವ್ರದ್ ಮಾತಾಡುವಲ್ರಿ, ಡ್ಯಾನ್ಸರ್ ಮಾತಾಡತ್ತಾರಲ್ರಿ ಹೋಗಿ ಹೋಗಿ.
ಚಂದ ಇತ್ತು ಬೆಬರ್ಸಿ ಹುಡುಗಿ ಅದ, ಅದಕ್ಕೆ ಏನೇ ಏ
ಏನ್ರಿ ಗೌಡ್ರ ನಿಮ್ ಚಪ್ಪಲ ಇನ್ನೂ ತೀರೇ ಇಲ್ಲ ನೋಡ್ರಿ.
ಹ್ಮ್ ಏ ಮತ್ತ ಅಲ್ಲಿ ಇರ್ಬೇಕು ಮನುಷ್ಯಾಗ ಚಪ್ಪಲ ಇರ್ಬೇಕ.
ಅಲ್ರಿ ಈ ಶಾಸ್ತ್ರ ಅಂತಾರಲ್ರಿ, ಹುಂಚಿಗಿಡ ಮುಪ್ಪಾದ್ರ ಹುಳಿ ಮುಪ್ಪಾಗುಲ್ಲ ಅಂತಾರಲ್ಲ, ನಿಮ್ಮಂತಾರ ನೋಡೇ ಇಟ್ಟಾರ ನೋಡ್ರಿ ಅದನ್ನ.
ಹ ಮತ್ತ ಏನು ಶಾನೆ ಅದಿ ನೀನು. ಮುಂದ ಮತ್ತೇನೇನು ಕಾರ್ಯಕ್ರಮಗಳು ಏನೇನು ಮತ್ತೇನ್ರ ಇನ್ ಯಾವಾಗ ಜಾತ್ರೆ ಆತೆ ಇನ್ನು ಮತ್ತೆ ಯಾವ ಕಾರ್ಯಕ್ರಮ ಬರ್ತಾವ ನಮ್ಮ ಇನ್ನ?
ಹ್ಮ್ ಇವ ಏನ್ ಹೇಳುದ್ರಿ? ಹಾ ರೀ ಗಪ್ರಿ, ಈಗಾರ ಜಾತ್ರೆ ಮಾಡ್ಯಾವ ಕೈ ಯಾರ್ಯಲ್ಲಿ ಇನ್ನ.
ಏ ಮತ್ ಮುಂದ ಜಾತ್ರೆ ಮಾಡೋಣ, ಜಾತ್ರೆ ಅಂದ್ರೆ ಊರಾಗ ಮತ್ ಅಂತಂತ ಮಾಡೋಣ.
ಆ
ಯಾರ ಕರ್ಸು ಡ್ಯಾನ್ಸಿಗೆ ಅದು ಏನ್ ಮಾಡಿರಪ್ಪ ಡ್ಯಾನ್ಸರ್ ಅಕ್ಕಿ ಬಿಡಿಗೆ.
ಗೌಡ್ರ ಈ ವಯಸ್ಸು ನೀವು ಮಾತಾಡೋದಲ್ರಿ ಇದನ್ನೆಲ್ಲ, ಇನ್ ಮ್ಯಾಗ ಬಿಟ್ಟು ಬಿಡ್ರಿ ಇದನ್ನೆಲ್ಲ ನೀವು.
ಏನ್ ಎತ್ ಮಾತಾಡ್ತೀವ ನೀನು? ಏನ್ ದೊಡ್ಡ ವಯಸ್ಸಾಗ್ಯಾವ ನಮ್ಗೀಗ?
ಅಲ್ರಿ
ನಿನಗ ಒಂದ್ ಚೂರು ರಸಿಕತೆ ಅನ್ನೋದು ಗೊತ್ತಲ್ಲ, ಅದಕ್ಕ ಹಿಂಗ ಮಾಡ್ತಿದ್ದೀನಿ.
ಬ್ಯಾಡ್ರಪ್ಪ, ನಮ್ಮ ರಸಿಕತೆ ಬೇಡ, ನಮ್ದು ಒಟ್ಟು ನೀವ ತೊಗೊಂಬಿಡ್ರಿ, ನಮಗ್ ಬ್ಯಾಡ ಅದ್ರ ಹೊಸ ಬರೀ.
ಹ ಹ ನಿನ್ನ ಮತ್ತು ವೈಟಿ. ಹಾ
ಹಾ ಮತ್ರಿ
ಏನಿಲ್ಲ ತಡಿಪ, ನಮ್ಮ ಆಳೊಂದ್ ಎಲ್ಲಿ ಕಾಣವಲ್ತ, ಎಲ್ಲಿ ಹೋಗೈತೋ ಏನೋ ಪಟಪ ಸೆಡ್ಸಿಕೊಂಡಿದ್ವು. ಹೇಳಿದ ಕೆಲಸನ ಮಾಡುದಿಲ್ಲ ಒಟ್ಟ.
ಬಂದಲ್ರಿ.
ಹೇಳ್ರಿ ಗೌಡ್ರ, ಏನ ನಾಷ್ಟ ಬರ್ರಿ.
ಅಲ್ಲೇ ಆ ಎಮ್ಮಿಗೆ ಅದು ಮೇವ್ ಹಾಕಿ,
ಏ ಬಾಲೆ ಈ ಕಡೆ ಬಾ, ಈ ಕಡೆ ಬಾ.
ಏ ಬರ್ತಾನ್ರಿ.
ಅಲ್ಲೇ ಎಮ್ಮಿಗೆ ಮೇವ್ ಹಾಕಿದೆ.
ಏ ಹಾಕೇನ್ರಿ ಈಗ ಕೊರದ ಮಷಿನ್ ಐತಲ್ರಿ ಅಲ್ಲಿ, ಆ ಮಷಿನ್ದಾಗ ಕೊರ್ಸೇನ್ರಿ ಹಿಂಗ ಆಳ್ಗಳ ಕಡೆಯಿಂದ ಅವ್ರ ಹಾಕ್ಸೇನ್ರಿ.
ಹಾ ಹಾ ಹಾ
ನಾಟ ಅಲ್ಲಿ ತೆಳಗಿನ ಕಟ್ಟಿ ಆಗ್ರಿ, ಆ ಹೆಣ್ಮಕ್ಳು ಅಲ್ಲಿ ಕಳೆ ತೆಗಿಯತಾರ್ರಿ.
ಹಾ ಗಂಡ ಮಕ್ಳು ಕಡೆ ತೆಗಿತಾರ.
ಹಾ ಈ ಮೂರ್ ಮಂದಿ ಹೆಣ್ಮಕ್ಳು ಅದಾರ್ರಿ.
ಎಟ್ ಆಳ್ಕೊಂತಾವ್ದ್ಯಾ ಮೂರ್ ಮಂದಿ.
ಆರ್ ಒಂದ್ ಇಬ್ರು ಏನೋ ಗಂಡ್ಮಕ್ಳು ಐದ ಮಂದಿ ಏನೋ ಬಂದಾರಂತ ಅನ್ನೋ ಸುದ್ದಿ ಕೇಳ್ರಿ ನಾ.
ಹಾ ಗಂಡಸರು ಇಬ್ರು ಅವ್ರ ಅಲ್ಲಿ ಮ್ಯಾಲಿನ ಹೊಲಕ್ ಹಚ್ಚಲೆ, ಅವ್ರನ್ನ ಯಾಕೆ ಇಲ್ಲಿ ತಂದಿ ಹೆಣ್ಣಾಗೋಣ ಈ ಹೊಲ್ದಾಗ ಹಚ್ಚಸ.
ಹಾ ರೀ. ಏ ಇಲ್ಲ
ಅಲ್ಲ ಏ ಈ ನಿಮ್ ಹೊಲಗಳಿಗೆ ಹೆಣ್ಮಕ್ಳು ಬಿಟ್ಟು ಗಂಡ್ಮಕ್ಳು ಕರ್ರ ಕೆಲಸ ಮಾಡ್ಸಾಕತ್ತ. ಈ ಹೆಣ್ಮಕ್ಳು ಅಂದ್ರೆ ನಮ್ ಗೌಡ್ರ ಕಚ್ಚಿ ಹಸೈಲಕತ್ತಿ
ಏ ಸುಮಿರ ಮಾರಾಯ, ಅಲ್ಲೇ ಅಂದ್ರ ಸೋಮಣ್ಣ ಏನ ನಾ ಏನ್ ಹೇಳಕ್ ಹೋಗ್ತಾನ ಅಂದ್ರ ತಡಿಬಲೆ, ಹೆಣ್ಮಕ್ಳು ವಾಗಾತ್ ಮಾಡ್ತಾರ ಕೆಲಸ, ಹಂಗ ವಿಚಾರ ಮಾಡಿ ನೀವು.
ಹೇಳ್ರ
ಇವ್ ನಾ ಗಂಡಸರು ತಂಬಾಕ್ ತಿಕ್ಕಿನಿ, ಸುಣ್ಣ ಬಡದ್ನಿ, ಅದೇನೇನೋ ಅದ ಸ್ಟಾರ್ ತಿನ್ನಿ, ಎಲೆ ಅಡಿಕೆ ತಿಂದು ಉಗುಳಿನ, ಬರೀ ಇದನ್ನ ಮಾಡ್ತಾವ. ಹೆಂಗಸರು ಹಂಗಲ್ಲ, ಬಾಳ ಚಂದ ಕೆಲಸ ಮಾಡ್ತಾರ ಅವ್ರು.
ಹೇಳ್ರ, ನಾವೊಂದ್ ಹೇಳ್ತಾನ ಕೇಳ್ರಿ
ಎಲ್ರಿ
ಆ
ಇಲ್ಲ.
ಹೊಲ್ದಾಗ
ಹೇಳ್ರ, ನಾವೊಂದ್ ಹೇಳ್ತಾನ ಕೇಳ್ರಿಲ್ಲ.
ಹೊಲದಾಗ ಕೆಲಸ ಬಾಳ ವಾಗಾತ್ ಮಾಡ್ತಾರ.
ಹೇಳ.
ಹೇಳ್ರಿ, ಹೆಣ್ಮಕ್ಳು ಕರ್ಕೊಂಡ್ ಬಂದು ಅಂತ ಹೇಳ್ರಿ, ನಮ್ ಗೌಡ್ರ ಕಚ್ಚಿ ಸೈಲಾರ ನಮಗ್ ಇಲ್ಸ್ತಾರ್ರಿ ಅವ್ರ.
ಹಾ ಅಲ್ಲ ಕಚ್ಚರ್ ಕೆಲಸ ಮಾಡಬಾರ್ದು ಅಂತದೆಲ್ಲ ಕಚ್ಚ.
ಬಿಡಪ್ಪ, ನಮ್ಮ ಆಳುಗಳು ಅಂತ ಇಂಥದ್ ಹೇಳಕ್ ಹೋಗ್ಬೇಡ. ಬಾಲಿ ಬಾಲಿ, ಇದು ವಾಚ್ ಹೋಗಿ ತೊಗೊಂಡ್ಲಿ ಮಗನ, ಇದನ್ನ ಮನ್ ಜಾತ್ರೆ ತೊಗೊಂಡಿನ.
ಏ ಗೌಡ್ರ, ಏ ಮೊನ್ನೆ ಜಾತ್ರೆ ಆಗ್ರಿ
ಹಾ
ನಂಬದ್ರಿ.
ಹ್ಮ್ ಅಲ್ಲಿ ಹದಿನೆಂಟು ವರ್ಷದಿಂದ ಮುಗುದಿಲ್ಲ ಪೆಸರ ನಿನಗ, ನಂಬದ್ರಿ ಅಂತ ಏನು
ಏ
ಗೌಡ ಹುಚ್ಚಿ ದಾಟಿದಲ್ಲಿ ಆಳ ದಾಟಬೇಕಲ್ಲ, ಗೌಡ ಹುಚ್ಚಿ ಹೋದಲ್ಲಿ
ಹಾ ಮತ್ರಿ ಗೌಡ್ರ
ನೋಡ ನಿನ್ನ ಪೆಸರ ಇಂಥವ್ ನಮಗ್ ಮಾತ್ ಬರ್ತಾವ ಹಿಂದಾಡೆ.
ಹಂಗೇನ್ ಇಲ್ ತೋರಿ ಮತ್ರಿ.
ಹಾ ಹಂಗೇನಿಲ್ಲ ಹಂಗೇನಿಲ್ಲ.
ನಿಮ್ಮ ಚಾಲಿ ನಿಮ್ಮ ಆಳ ಸದ ಕಲಿಸಿದಿರಿ ಏನ್ರಿ ನೀವ?
ಈಗ ಹಿಂಗ್ ಮಾಡ, ಅವ್ರಿಬ್ರನ್ನ ಗಂಡ ಮಕ್ಳು ಏನದಾರಲ್ಲ ಮ್ಯಾಲಿನ ಹೊಲಕ್ ಹಚ್ಚ.
ಹಾ ಅಲ್ಲಿ ಕಳ್ಸಲ್ರಿ ಅವ್ರನ್ನ.
ಹಾ ಇವ್ರ ಮೂರ್ ಮಂದಿನ ಇಲ್ಲೇ ಇದ ಹೊಲ್ದಾಗ ಕಳಸ, ಇಲ್ಲೇ ಕೆಲಸ ಮಾಡತ್ತೆ.
ಹಾ
ನೀವು ಬರ್ತೀರ?
ಏ ಹೋಗ್ಲಿ ಸುಮ್ಮ ಬರ್ತಾನ
ಏ ಹೋಗ್ಲೇ.
ಏ ತಡ್ರಿ ನೋಡ್ರಿ ಗೌಡ್ರ, ಬರ್ರಿ ಹಂಗಾರ.
ಬರ್ತಾನ ಹೋಗ. ಹ್ಮ್ ಹಾ ಹೋಗ್ ಹೋಗ್.
ಬಾಯ್ ಬರ್ತಾನ್ರಿ.
ಏ ನೀವು ಹ್ಞೂ ನೀವು ಬುಟ್ಟಕ್ ಬರಕ್ಕೆ ಎತ್ತವನ ಅಲ್ಲೇ ಬರ್ತಾನ ಹೋಗ.
ಹ್ಮ್ ಮತ್ರಿ
ಮತ್ರಿ ಏನಿಲ್ಲ, ಅದನ್ನದು ಯಾವಾರ ಬಗೆಹರಿಸ್ರಿ ಅದನ್ನ ಇವತ್ ಚೇಜಿಕ. ನೀವು ಹೋರಿಗ ಹೋಗಿ ಅದನ್ನ ರೊಕ್ಕದ ಏನ ಅದನ್ನ ಯಾವಾರ ಬಗೆಹರಿಸು ಇವತ್ ಚೇಜಿ ಕಡೆ ಬಂದ್ ಗೌಡಪ್ಪಗ ಒಯ್ ಅಂತ ಹೇಳ್ರಿ.
ಹಾ ಹಾ ನಡಿಲ್ರಿ ಹೆಂಗಾರ?
ಹಾ ಹ್ಞೂ ನಡ್ರಿ, ನಾನು ಒಟ್ಟು ಹೊಲ್ಮಠ ಹೋಗಿ ಬರ್ಬೇಕನ್ನತನ.
ಹ್ಮ್ ಆಯ್ತು ತೋರಂಗಾರ ಬಾಗಾತ್ರಿ ಅಟ್ಟ ಕಚ್ಚಿ ಅದು ಬಿಗಿ ಮಾಡ್ಕೋರಿ, ಅದನ್ನ ಸೈಲ್ ಬಿಡಾಕ್ ಹೋಗ್ಬೇಡ್ರಿ ಮ್ಯಾಗ ಮ್ಯಾಗ.
ಹ್ಞೂ ನಡ್ರಿ ನಡ್ರಿ. ಹಾ ಆಯ್ತು ಆಯ್ತು ಆಯ್ತು. ಏ ಇಲ್ಲ ಹೋಯ್ ಬರ್ರಿ.
ಹಾ
ಹೋಗೋ ನಿನ್ನ ಹೋಗ, ಬರೇ ನಮಗ್ ಬುದ್ಧಿ ಹೇಳು ಮಂದೆ ಬರ್ತೈತಿ. ಯಾರ್ಯಾರು ಬಂದಾರೋ ಏನೋ. ಊರ್ ಯಾರಪ್ಪ ಗಂಡ ಐತಿ ಇಬ್ರದಾರನ ಗಂಡ ಐತೇನೋ ಅಣ್ಣ? ತಡಿ ಇವ್ರನ್ನ ಕೇಳೇ ಹೋಗು ತಡಿ.
ನಮಸ್ಕಾರ ರೀ.
ನಮಸ್ಕಾರ ರೀ. ಏ ಯಾವ್ರಪ್ಪ ತಮ್ಮ ನಿಂದು?
ನಮ್ದು ಇಲ್ಲೇ ರೀ, ಬಿಟ್ ಬಂದ್ ಹಳ್ಳಿ ರೀ.
ಬಿಟ್ಟು ಬಂದ್ ಹೇಳಿ ಅದ
ಬಿಟ್ ಬಂದ್ ಹಳ್ಳಿ ರೀ. ಅದ ಹೇಳಿರಿ.
ಕೊಟ್ಟ ಬಂದ್ ಹಳ್ಳಿ ಬಾಜುಕ.
ಆ ಕೊಟ್ಟಬಂದಳ್ಳಿ ಬಾಜುಕ್ರಿ ನಮ್ಮ ಸಿದ್ದಪ್ಪಣ್ಣ ರೀ.
ಹೌದು, ನಮ್ಮ ಹೆಬ್ಬಳ್ಳಿ ಹೆಬ್ಬಳ್ಳಿ ಅಡ್ರೆಸ್ ಹೆಬ್ಬಳ್ಳಿ ಹೇಳೋರ್ದು.
ಕೊಟ್ಟಬಾಯಿ ಹೆಬ್ಬಳ್ಳಿ ರೀ, ಹೆಬ್ಬಳ್ಳಿ ಸಿದ್ದಪ್ಪಣ್ಣ ರೀ.
ಹಾ ಹಾ ಹೇಳಿದ್ರ.
ಆ ಹೆಬ್ಬಳ್ಳಿ ಸಿದ್ದಪ್ಪಣ್ಣ ಹೇಳಿರಿ, ನಿಮ್ ಕಡೆ ಏನೋ ಕೆಲಸ ಖಾಲಿ ಐತೆ ಅಂತ ಹೇಳ್ರಿ, ಅದ್ರ ಸಲುವಾಗಿ ಬಂದಿನ್ರಿ.
ಹ್ಮ್ ಹೌದು.
ಹ್ಞೂನ್ರಿ.
ಮತ್ತೆ ಯಾರ ನಿಮ್ಮ ತಂಗಿ?
ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ
ನಿನ್ ಹೆಂಡ್ತಿನ? ಅಡ್ಡಿ ಅಲ್ಲ. ಹಾ
ಅನ್ನಂಗ ಗೌಡ್ರ, ಅಟ್ ಏನಾರ ಕೆಲಸ ಅದು ಕೆಲಸ ಮಾಡ್ತೇವ್ರಿ.
ಹಾ ಕೆಲಸ ಮಾಡ್ತಿದೀನಿ, ಹೊಲ್ದಾನ್ ಕೆಲಸ ಎಲ್ಲ ಮಾಡ್ತಿದೀಯ?
ಏ ಎಲ್ಲಾ ಮಾಡ್ತೇವ್ರಿ, ಹೊಲ್ದಾನ್ ಕೆಲ್ಸ ರೀ ಎಲ್ಲ.
ಹೌದು. ಮತ್ತ ನೀನ್ ಹೆಂಡ್ತಿ ಮಾಡ್ತಾಳೋ?
ಅಕ್ಕಿ ಮಾಡ್ತಾಳ್ರಿ, ಅಕ್ಕಿ ಮಾಡ್ತಾಳ್ರಿ, ಅಕ್ಕಿ ಮಾಡ್ತಾಳ್ರಿ.
ಹೌದು. ಹಾ ಹೌದು. ನೋಡಪ್ಪ, ನಂದು ಊರಾಗ ಒಂದ್ ಮನಿ ಐತೆ, ಇದು ಹೊಲ್ದಾನ್ ಮನಿ ಏನ, ಇಲ್ಲೇ ಹೊಲದ್ದೆಲ್ಲ ದೇಕ್ರೇಖೆ ನೋಡ್ಕೋಬೇಕ.
ಹ್ಞೂನ್ರಿ ಹ್ಞೂನ್ರಿ
ಹಾ ನೀ ಇಲ್ಲೇ ಇರ್ತೀಯ?
ಹ್ಞೂನ್ರಿ. ನಾ ಇಲ್ಲೇ ಇರ್ತೇನಲ್ರಿ.
ಇಲ್ಲೇ ಇರ್ತೀರಿ ನೀವು?
ಏ ಇಲ್ಲೇ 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 ಇರ್ತಾವ ತಗೋರಿ.
ಹೌದು. ಹಂಗಾರ ಒಂದ್ ಕೆಲಸ ಮಾಡ್ನಿ, ನೀನು ನಮ್ ಊರಾಗ ಮನಿ ಐತ್ಲ, ಅಲ್ಲಿ ಕೆಲಸ ಮಾಡ.
ಹ್ಞೂನ್ರಿ ಹ್ಞೂನ್ರಿ.
ನೀನ್ ಏತ್ ಬೇಕಾರೆ ಇಲ್ಲೇ ಹೊಲ್ದಾಗ ಕೆಲಸ ಮಾಡ್ಲಿ. ಹಾ ಆಮೇಲೆ ಮಾಡಿಸ್ತೀಯ?
ಆಮ್ಯಾಲ ಮಾಡ್ತಾಳ ತಗೋರಿ ಆಕೆ, ಆಮ್ಯಾಲ ಮಾಡಿಸ್ತಾನ್ರಿ. ಈಗ ಸ್ವಲ್ಪ ದಿವ್ಸ ಇಲ್ಲೇ ಇಬ್ರು ಕೂಡಿಸೆ ಮಾಡ್ತಾವ್ರೆ.
ಹ್ಮ್ ಹಾ ಮಾಡಿಸ್ತೀಯ?
ಆಮ್ಯಾಲ ಬೇಕಾದ್ರೆ ಸ್ವಲ್ಪ ದಿವ್ಸ ಆದ್ಮೇಲೆ ಬೇಕಾದ್ರೆ ಅಲ್ಲಿ ಮಾಡ್ಸೋಣ್ರಿ. ಹಾ ಹಾ ಆಯ್ತು ಗೌಡ್ರ, ಹಾ ಬರೋಣ್ರಿ ಈಗ.
ಹ್ಮ್ ಸರಿ ಸರಿ. ಯಾಕಾಗವಲ್ತು? ಹಾ ಈಗ ನೀನು ಇರಾಕಿಲ್ಲೆಲ್ಲ ಇಲ್ಲಿ ಹಿಂದೊಂದು ರೂಮ್ ಐತೆ ಏನ, ಅಲ್ಲಿರ ಆ ಮನ್ಯಾಗ ಏನ ಮುಂದೆ ಎಲ್ಲಾ ಕೆಲ್ಸಗಳು ಮಾಡ್ಕೊಂತಿರ.
ಹ್ಞೂನ್ರಿ ಹ್ಞೂನ್ರಿ ಹ್ಞೂನ್ರಿ
ಹಾ ಈಗ ಹೊಲಕ್ಕ ಹೊಲ್ದಾನ್ ಕೆಲಸ ಏನ್ ತೋರಿಸ್ಬೇಕ ನಿನಗೆ?
ಹ್ಞೂನ್ರಿ.
ಏನ್ ಮಾಡೋ ಮತ್ ನೀ?
ಆ ಇದ ಅಲ್ರಿ ಹೊಲ?
ಈಗ ನೀನು ಮ್ಯಾಲಿನ ಹೊಲಕ್ ಹೋಗ್ಯ ಅಂತ ನೀನ್ ನಿಂತಿನ ಇಲ್ಲೇ ತಳಗಿನ ಹೊಲಕ್ಕ ಕಳ್ಸಂಕೆ ಅಂದ್ರ ಅಲ್ಲಿ ಹೆಣ್ಮಕ್ಳು ಅದಾರ ಅದಕ್ಕ.
ಹ್ಞೂನ್ರಿ. ಆಯ್ತವ್ರ ಆಯ್ತವ್ರಿ ಆಯ್ತವ್ರಿ, ಬರೋಣ್ರಿ. ಬರ್ತವ್ರಿ ಹಂಗಾರ.
ಆಯ್ತಾಯ್ತು, ಹೋರಿ ಹೋರಿ. ಹ್ಮ್ ಆಯ್ತಾಯ್ತು.
ಹ್ಮ್
ಏನಪ್ಪ ರೊಟ್ಟಿ ಜಾರಿ ತುಪ್ಪ ಬಿತ್ತಲ್ವ? ಇದನ್ನ ಆಮೇಲೆ ನೋಡ್ಕೊಂಡು ಮೊದಲು ಹೊಲಕ್ಕೆ ಹೋಗಿ ಬರ್ತೀನಿ.
ಬಾ, ಅಲ್ಲೇ ನೀನು ಹೊಲದಾಗ ಕೆಲಸ ಮಾಡಂತೆ.
ನೀವು ನಡೀರಿ.
ನಾ ಅಲ್ಲಿ ಬ್ಯಾರೆ ಕಡೆ ಹೊಕ್ಕನ.
ಏ ಬ್ಯಾಡರಿ, ಆ ಸಾವ್ಕಾರ ಒಂಥರ ಮಾತಾಡತಾನ, ನಡೀರಿಲ್ಲ ನೀವು,
ಸಾವ್ಕಾರ ಒಂಥರ ಮಾತಾಡತಾನು. ಏ ಅವ್ರ ಗೌಡ್ರ ಮತ್ತ ಹಂಗ ಮಾತಾಡವ್ರನ ಅವ್ರ.
ನಡೀರಿಲ್ಲ ನೀವು.
ಅಲ್ಲಿ ಬಾ, ಅಲ್ಲಿ ನಿನ್ನ ಕೆಲ್ಸಕ್ಕೆ ಹಚ್ಚಿ ಹೊಕ್ಕ ನಾನು. ಹಾ ಬಾ.
ಹಾ ಏನ್ರಿ ಯಾಕೋ ಆ ಗೌಡ್ರ ಮಾತ್ ನನ್ಗ ಸರಿ ಅನಸ್ಲಿಲ್ಲ ಅವು.
ಏನ ಸರಿ ಅನಸ್ಲಿಲ್ಲ?
ಹಾ
ಗೌಡ್ರ ಹಂಗ ಬಾರ ಅವ್ರ, ಏನ್ ಅದಕ್ಕೆ ಯಾಕೆ ತಲೆ ಕೆಡಿಸೋತಿ? ಹಾ ಸ್ವಲ್ಪ ಶ್ರೀಮಂತರ ಮಂದಿ ಹಂಗ ಮಾತಾಡ್ತಾರ, ಅದನ್ನೆಲ್ಲ ಯಾಕೆ ತಲೆ ಕೆಡಿಸೋದು ಹೇಳಿ ನೋಡುನು.
ನೋಡ್ರಲ್ಲ ನೀವು ಆ ಕಡೆ
ನಮ್ ಪುರ್ತಕ್ ನಾವು ದಗದ ಮಾಡುದು ಹೋಗುದು ಅಷ್ಟ.
ಅಲ್ರಿ, ನಮ್ಗ ನಾವ್ ಹೋದ್ ಸಲ ಹೋಗಿದ್ದುಲ್ಲ ರಾಮನ್ ಗೌಡದು, ಅವ್ರ ಎಷ್ಟ್ ಚಲೋ ಇದ್ರುಲ್ಲ, ಎಷ್ಟ್ ಚಲೋ ಮಾತಾಡ್ತಿದ್ರು.
ಹಾ
ಇವ್ರೇನ್ ನೀ ಅಲ್ಲಿ ಕೆಲ್ಸಕ್ ಹೋಗ್, ಈಕಿ ಇಲ್ ಕೆಲ್ಸಕ್ ಬರ್ಲಿ ಹಿಂಗ್ ಮಾತಾಡತಾರ.
ಅವ್ರ ಬಗ್ಗೆ ಯಾಕೆ ತಲೆ ಕೆಡಿಸೋತಿ? ಬಾರ ನೀನು ದಗದ ಹೇಳ್ಯಾರಲ್ಲೋ, ದಗದ ಮಾಡೋದು ರೊಕ್ಕ ತಗೊಳ್ದು ಬಾ.
ಆ ನಮಸ್ಕಾರ ತಮ್ಮ.
ನಮಸ್ಕಾರ, ಬರ್ರಿ.
ನಾವು ಇಲ್ಲೇ ಬಿಟ್ ಬಂದ್ ಹಳ್ಳಿ ಅವ್ರಿ.
ಬಿಟ್ಟು ಬಂದಳ್ರಿ?
ಹ್ಞೂನ್ರಿ.
ಮತ್ ಇಲ್ಲಿ ಯಾಕೆ ಬಂದಿರಿ ನೀವು?
ಇಲ್ಲೇ ಗೌಡ್ರ ಕಡೆ ಆಟ ಕೆಲಸ ಮಾಡ್ರ ಅಂತೇಳಿ ಬಂದಿದ್ರಿ ನಾವಿಬ್ರು ಗಂಡ ಅಂತೀರಿ.
ಮತ್ ಯಾವ ಊರು ಸಿಗಲ್ಲ ರೀ ನಿಮ್ಗ?
ಯಾಕ ಯಾಕ್ರಿ ಏನಾತ್ರಿ?
ನಮ್ ಗೌಡ್ರ ಕೈಯ ಸಿಕ್ರಿ ಅಲ್ರಿ ನೀವು.
ಯಾಕ್ರಿ ಏನಾತ್ರಿ?
ಏನಿಲ್ಲ ತೋರ, ಇಲ್ಲೇ ಮಾಡ್ರಿ ಹಂಗಾರ. ಇಲ್ಲೇ
ಆತೋ ನೀ ಇಲ್ಲಿ ಮಾಡ, ನಾ ಇಲ್ಲಿ ಮುಂದೆ ಕೆಲಸ ಮಾಡ್ತಾನ. ಹಾ ಹಾ ನಾ ಇಲ್ಲಿ ಹೋಕನ, ಇಲ್ಲಿ ಕೆಲಸ ಮಾಡಂಗಾರ ನೀ ಇಲ್ಲಿ
ಅಲ್ಲಿ ಮ್ಯಾಗಿನ ಹೊಲಕ್ ಹೋಗಿ ತಮ್ಮನಿ, ಮ್ಯಾಗಿನ ಹೊಲಕ್ ಮ್ಯಾಗಿನ ಹೊಲಕ್. ಹ್ಮ್
ಇವತ್ ಒಂದಿನ
ಈಕೆ ನಾನು ಹೇಳ್ತಿಯಪ್ಪ, ಇಲ್ಲೇ ಕರ್ಕೊಂಡ್ ಕೆಲಸ ಮಾಡಂಗಾರ.
ಹಾ ಯಾ ಮಾಡ್ತಾನ ಮಾಡ್ತಾನ್ರಿ.
ಇವತ್ ಒಂದಿನ ನೀವು ಇಲ್ಲೇ ಮಾಡ್ರಲ್ಲ.
ಆ ಏನಾಗೋಲ್ಲ ತಗೋರ, ಅದಕ್ಕೆ ಆಗಂಗಿಲ್ಲ.
ಏ ಯವ್ವ, ಅಲ್ಲಿ ಮ್ಯಾಗ ನೀರ್ ಹಸುದೈತ್ ಗೊಂಜಾಳಕ್ ಮೊದಲ ಅವ ಮ್ಯಾಗ ಗೊಂಜಾಳಕ್ ನೀರ್ ಹಸ್ಬಿಡ ನಂಗಾರ.
ನಾ ಹೊಕ್ಕನ್ ತಗೋ, ಆಯ್ತು ಬರ್ತದ ತಗೋಣ. ಹಾ ಆದಂಗಾರ ಇಲ್ಲೇ ಮಾಡ,
ಹಾ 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 ಪೈಪ್ ಅದು ಎಲ್ಲ ಇಲ್ಲೇ ಅದ ನೋಡ್.
ನಾ ಹೊಕ್ಕನ ತಗೋ.
ಹಾ ಮಾಡ್ರಿ ಅಕ್ಕ, ಇಲ್ಲೇ ಇಲ್ಲೇ ಕ ಇದನ್ನ ಕಸ ಬರ್ರಿ.
ಏ ಚಂದ ಕೆಲಸ ಮಾಡ.
ಏ ಗೌಡ್ರ ಬಂದ್ರಿ,
ಹಾ ಹ್ಮ್ ನಿನ್ ಹೆಸರ?
ಮಾಡ್ತಾನ
ಹ್ಮ್ ಭೀಮವ್ವ ಹೆಸರ ಬಾ ಚಂದ ಐತಿ.
ಭೀಮಾವರಿ.
ನಿಮ್ಮ ಅಪ್ಪ ಇಟ್ಟದನ?
ಹಾ
ಏ ಈಗ ಗಂಡ ಇಲ್ಲ ಅಲ್ಲೇ
ಗೌಡ್ರ, ಮ್ಯಾಗಿನ ಹೊಲಕ್ ನೀರ್ ಹೊಲಕ್ ಬಿಡಾಕ ಕಳ್ಸ್ಯಾರ್ರಿ. ಮ್ಯಾಗಿನ ಹೊಲಕ್ ಗೊಂಜಾಳ ಹೊಲಕ್.
ಮ್ಯಾಲಿನ ಹೊಲ್ದಾಗ ಕೆಲಸ ಮಾಡತಾನು ಬಂದು ನನ್ನ ಮಗ ಅಲ್ಲಿ ನಿನಗೆಲ್ಲ ನನ್ನ ಬಗ್ಗೆ ಗೊತ್ತೈತೆ.
ಹಾ ಗೊಂಜಾಳ. ಹಾ ಏ ಗೌಡ್ರ, ಮತ್ ಬಾದು ಸಾತಲ್ರಿ.
ಹ್ಮ್ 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 ಮತ್ತೇನು ಏನ್ ಅನುಭವ ಐತೆ?
ಹಾ ಆಯ್ತ್ರಿ,
ಹೊಲದಾಗ ಕೆಲಸ ಮಾಡಿ ಅನುಭವ ಐತಿ? ಹೌದು. ಹಾ ಹಾ ಮತ್ತ ಹ್ಮ್ ಕೆಲಸ ಮಾಡ್ತಿ?
ಮಾಡತೇವ್ರಿ. ಹಾ ಮಾಡ್ತೇವ್ರಿ.
ಹ್ಮ್ ನೋಡಿ ಕೈ ನೋಡ್ ಸ್ವಲ್ಪ, ಮತ್ತ ಅದು ಏನ್ರ ತೆರ್ಕೊಂಡ್ ಇರ್ಕೊಂಡಿ ಅಂತಂದ್ರ. ಹ್ಮ್ ರೂಢಿ ಐತಿ.
ಇಲ್ಲ ರೀ, ರೂಢಿ ಐತ್ರಿ, ಮಾಡ್ತೇವ್ ಮಾಡ್
ಮತ್ತೆ ಇವ ಸ್ವಲ್ಪ ಕೈ ಬಿರ್ಸಾಕವನು ನೋಡೋದು ಮಾಡ್ತೀಯ?
ಇಲ್ರಿ, ಮಾಡ್ತೇವ್ ತಗೋರಿ, ನಾವ್ ಕೆಲ್ಸ ಬರ್ತೈತ್ ನಂಗ್ ಮಾಡ್ತೇವ್ರಿ.
ಹಾ ಹೌದು. ಅಲ್ಲ ಬಿಸಿಲಾಗ ಸ್ವಲ್ಪ ಮುಖ ಅದು ಎಲ್ಲ ಒಂಥರ ಕರ್ಗ ಆಗ್ಬಾರ್ದು ಅಂತ.
ಇಲ್ ಇಲ್ಲ, ರೂಢಿ ಐತ್ ತಗೋರಿ ನಮ್ಗ್, ಮಾಡ್ತೇವ್ ಮಾಡ್ತೇವ್.
ಹ್ಮ್ ಅಲ್ಲಿ ಅಲ್ಲಿ ತೋಟದ ಮನ್ಯಾಗ ಮಾಡ್ತೇನೆ ಬೇಕಾರ ಕೆಲಸ ಒಳಗ. ಅಂದ್ರ ಅಲ್ಲಿ ಸ್ವಲ್ಪ ಕಸ ಹೊಡಿಯೋದ, ಬಾಂಡೆ ತಿಕ್ಕೋದು, ಏನ್ರ ಸ್ವಲ್ಪ ಮಾಡ್ತಾನಂದ್ರ ಮಾಡು.
ಬ್ಯಾಡರಿ.
ಅಂದ್ರ ಮುಖ ಬೆಳ್ಳಗೈತಲ್ಲ, ಬಿಸಿಲಿಗೆ ಕರ್ರ ಆಗಬಾರ್ದಂತ ನಂದ. ಹ್ಮ್ ಇಲ್ಲಿ ಪಡ್ದಾಗ ಒಳಗ ಮಾಡಿರೇನ ಕೆಲಸ? ಇಲ್ಲ. ಏ ದುಮ್ಶ ಬಾರ್ಲೆ. ಹ್ಮ್ ನನ್ ಬಗ್ಗೆ ಸ್ವಲ್ಪ ಹೇಳಕ್ಕೆ. ಹಾ ಹೇಳಿಲ್ಲ ಯಾರು ಏನ್ರಿ ಸ್ವಲ್ಪ.
ಹಾ ಹೇಳಿ. ಹಾ ಹೇಳತನ್ ತೋರ್ನಿ ಗೌಡ್ರ.
ಹಾ ಗೊತ್ತಾತ್ಲ ಮಗನ.
ಹಾ ರೀ
ಏ ಆಮೇಲೆ ಆದ್ರೆ ಅವ ಗಂಡ ಎಲ್ಲ ಅದವ?
ಗೌಡ್ರ, ಅಲ್ಲಿ ಮ್ಯಾಗ ಗೊಂಜಾಳ ಹೊಲಕ್ ನೀರ್ ಬಿಡಾಕ ಕಳ್ಸ್ಯಾನ್ರಿ ಅವನ.
ಹೌದು.
ಹಾ ರೀ, ಮತ್ತ ನಿಮ್ಗ ಅಡಚಣೆ ಆಗಬಾರ್ದು ಅಂತ ಹೇಳ್ರಿ.
ಹಾ ಹಾ ಓ ಹೌದಾ? ಹ್ಮ್ ಹ್ಮ್ ಹ್ಮ್
ಹ್ಮ್ ಅದಕ್ಕೆ ಗೌಡ್ರ, ನಾ ಇಲ್ಲಿ ಮ್ಯಾಗ ಗೊಂಜಾಳ
ಈ ಕೆಲಸ ಮಾಡಿದ ಕೂಡ್ಲೆ ಮನಿಗ್ ಬಂದ್ಬಿಡಂಗಾರ.
ಕಳಿಸ್ತೇನ್ ತೋರಿ ಗೌಡ್ರ. ಇಲ್ಲಿ ಬದಾರ್ರಿ ಅಲ್ರಿ.
ಇರ್ಬಿ ಅದಾವಲಿ ಇಲ್ಲಿ ನೋಡ್, ಸಿಕ್ಕಾಪಟ್ಟಿದ ಮಗನ ಹೇಳಕ್ ಬರ್ರ ನನಗ.
ಹಾ ಕ್ಯಾಂಪಿರ್ಬಿ ಅಲ್ಲಿ ಹುಟ್ಟೈತ್ರಿ. ಏ ಗೌಡ್ರ ಇಲ್ರಿ.
ನೋಡ್ ಪಾಪ ಅಕ್ಕಿ ಕಾಲು ಕಡ್ದಿದ್ದ ಅಂದ್ರೆ ಏನಾಕತ್ತ ನೋಡ್, ಬೆಳ್ಳನ ಕಾಲು ಏನಕ್ಕಾವ?
ಏ ಇಲ್ರಿ
ಹಾ ವಾಗತ್ ಹೇಳಕ್ ಈಗ ಒಟ್ಟ.
ಬರ್ರಿ.
ಕಾರ್ಯ ಅಲ್ಲಿ ಇರ್ರಿ ಬದಾವ್ರಿ, ಈ ಕಡೆ ಬರ್ರಿ, ಈ ಕಡೆ.
ಕೆಲಸ ಆದ್ಮೇಲ ಆ ಅಲ್ಲೇ ಹ್ಮ್ ಕರ್ಕೊಂಡ್ ಹಾ ಗೊತ್ತತ್ಲ ಹೇಳಲ್ಲ ನನ್ನ ಬಗ್ಗೆ ಸ್ವಲ್ಪ.
ಹಾ ರೀ. ಹಾ ಅಲ್ಲೇ ಮನಿಗ್ ಕಳ್ಸ. ಹಾ ರೀ. ಹಾ ಹಾ ಹೋಗ್ರಿ.
ಇವತ್ತೇನಾರ ಬಟ್ಟತ ಹಾಕ್ಬೇಕ ಅವನ್ನ. ನಮ್ಮ ಊರಾನ ಮನಿ ಕಳ್ಸಿರತ್ತಲ್ಲ ಅವನ್ನ.
ಏ ತಮ್ಮ ಬಾಯ್ಲೆ.
ಯಾಕ್ರಿ ಅಕ್ಕ?
ಅಲ್ಲ, ನಿಮ್ ಗೌಡ್ರ ಒಂಥರ ಮಾತಾಡಕತ್ತಿರಲ್ಲ, ಹಂಗ್ಯಾಕ್ ಮಾತಾಡಕತ್ತಿರು ಅವ್ರ?
ನಮ್ ಗೌಡ್ರ ಹಂಗ ಅಲ್ರಿ ಅದ. ನಿಮಗೇನ್ ಅರ್ಥ ಆಗ್ಲಿಲ್ಲ ರೀ?
ಅರ್ಥ ಆಗ್ಲಿಲ್ಲ ಅಂದ್ರ ಏನ್ ಅರ್ಥ ಆಗ್ಬೇಕ್ ನಮ್ಗ?
ಏ ಬರ್ಬರ್ತಾ ಗೊತ್ತಾಕತ್ತಲ್ರಿ ಅದ. ಮುಂದಕ್ಕ ಇನ್ನೊಂದ್ ಎರಡ್ ದಿನ ಹೋಲ್ರಿ, ಬರ್ದ ಇವತ್ತ ಬಂದಿರಿ. ಮತ್ ಗೊತ್ತಾಗಂದ್ರ ಹೆಂಗ ಆಗ್ಬೇಕ್ರಿ ನಿಮ್ಗೆ ಹೇಳ್ರ? ಬರ್ಬರ್ತಾ ಒಂದ್ ನಾಲ್ಕು ದಿನ ಹೋಲ್ರಿ, ಗೊತ್ತಾಕತ್ರಿ ನಿಮ್ಗೆ.
ಅಲ್ಲ, ಏನ್ ಗೊತ್ತಾಗ್ಬೇಕ್ ಅನ್ನತೀನಿ, ಏನ್ ಗೊತ್ತಾಗ್ತೈತಿ
ಏ ಗೊರ್ತಕತ್ ಗೊರ್ತಕತ್ರಿ, ಕಸ ಕೀಳುಂ ಬರ್ರಿ ಇನ್ನೊಂದಿಟ್ಟ.
ತಮ್ಮ? ನಾ ಸ್ವಲ್ಪ ನಮ್ಮವ್ರಗ್ ಭೇಟಿಯಾಗ್ ಬರ್ತೇನ್ ತಡಿ.
ಹಾ ರೀ.
ಅಲ್ಲ, ಅಲ್ಲೇ ದಗದ ಮಾಡಂತ ಹೇಳಿದ್ನಲ್ಲ, ಇಲ್ಲಿ ಯಾಕೆ ಬಂದಿ? ಹಾ, ಅಲ್ಲ ಇಲ್ಲಿ ಯಾಕೆ ಬಂದಿನು?
ನನ್ಗೇನ್ ಕೆಲ್ಸ ಮಾಡೋಕ್ ಆಗೋಲ್.
ಯಾಕ ಕೆಲಸ ಮಾ ಕೆಲಸ ಮಾಡಕ್ಕಾಗುಲ್ಲ? ಯಾಕ ಸುಸ್ತಾಗೈತಿ? ಇವತ್ತೊಂದ್ ದಿವ್ಸ ಬೇಕಾದ್ರೆ ರೆಸ್ಟ್ ತಗೋ, ನಾನಿಂತ ಮಾಡಂತೆ. ಹಾ,
ಏನ್ರಿ ಈ ಸಾವ್ಕಾರ ಕಡೆ ನನ್ಗೇನ್ ಕೆಲ್ಸ ಮಾಡಕ್ ಆಗೋಲ್ಲ, ನಾವ್ ಬ್ಯಾರೆ ಸಾವ್ಕಾರ ಕಡೆ ಹೋಗೋಣ ನಡೀರಿ.
ಏನ ಯಾಕ ಏನಾಗೈತೆ ಸಾವುಕಾರ, ಏನಾಗೈತೆ?
ಬ್ಯಾಡ ನೋಡ್ರಿ, ನೀವ್ ಇಷ್ಟ್ ದಿನ ಆತ್ ಎಲ್ ಕೆಲ್ಸ ಮಾಡಂತೀರಿ ಅಲ್ಲಿ ಮಣ್ಣ ಮಾಡಿರ್ತೇನಿ. ಎಷ್ಟೆಷ್ಟ್ ಊರ್ ಹೋಗ್ಯಾವ್ ನಾವ್, ನಂಗಿಲ್ ಮಾಡಕ್ ಆಗೋಲ್ಲ.
ಮಾಡಿದಿ ಬಿಡ, ನಾ ಏನ್ ಇಲ್ಲ ಅಂದೆಲ್ಲ. ಯಾಕೆ ಏನಾತೆ?
ನೀವ್ ಹೇಳಿದ್ ಕೇಳ್ರಿ, ನಂಗ್ ಮಾಡಕ್ ಆಗೋಲ್ಲ ಅಂದ್ರ ಮುಗೀತು. ನೀವ್ ಯಾಕ್ ಏನ್ ಕೇಳಾಕ್ ಹೋಗ್ಬೇಡ್ರಿ.
ಅಲ್ಲ, ನಿನಗೆ ಏನಾರ ಸುಸ್ತದು ಆಗಾಕತ್ತಿದ್ರೆ ಇವತ್ತೊಂದ್ ದಿವ್ಸ ರೆಸ್ಟ್ ತಗೋ.
ಸುಸ್ತ್ ಆಗಾಕತ್ತಿಲ್ರಿ. ಆ ಗೌಡ್ರು ಒಂದ್ ತರ ಮಾತಾಡತಾರ, ಈ ಕಡೆ ನೋಡತಾರ, ಈ ಕಡೆ ಮಾತಾಡತಾರ, ಒಂದ್ ತರ ನಂಗ ಅಸಹ್ಯ ಅನ್ಸತೈತಿ. ಅವ್ರ ನಡವಳಿಕೆ ಸರಿ ಇಲ್ಲ, ನಂಗ್ ಬ್ಯಾಡ್ ನೋಡ್ರಿ.
ಇಲ್ಲ ಅಲ್ಲ, ಕೆಲವು ಮಂದಿ ಹಂಗೆ ಇರ್ತೈತೆ, ಏನ್ ಮಾಡಕ್
ಏನ್ ಕೆಲವು ಮಂದಿ, ನಾವ್ ಇಷ್ಟು ಸಾವ್ಕಾರ ಕಡೆ ಕೆಲ್ಸಕ್ ಹೋಗಿ ಒಂದ್ ದಿನಾನು ಹಂಗ್ ನಂಗ್ ಅನಸ್ಲಿಲ್ಲ. ಒಂದ್ ದಿನಾರ ನಿಮ್ಗೆ ಏನಾರ ಕಂಪ್ಲೇಂಟ್ ಮಾಡೇನ?
ಇಲ್ಲ ಬಿಡ, ಕಂಪ್ಲೇಂಟ್ ಅಂತೂ ಏನು ಮಾಡಿಲ್ಲ.
ಈಗ ಯಾರೋ ಆಳದಲ್ಲ, ಅವನ್ ಜೋಡಿ ಮಾತಾಡತಾನ, ಮತ್ ಮನಿಗ್ ಬಾ ಹಂಗ್ ಹಿಂಗ್ ಮಾತಾಡತಾನ.
ಹಾ,
ಇವ್ರ ಮನೆ ಇವ್ರ ಕೆಲ್ಸಕ್ ಬಂದೇವಂದ್ರ ಏನ ಇವ್ರ ತನ್ ಪ್ರಾಪರ್ಟಿ ಅಂತ ತಿಳ್ಕೊಂಡರು? ನಾವ್ ಬಡವ್ರ ಮಂದಿ ಕೆಲ್ಸಕ್ ಬಂದಿರ್ತೇವಿ, ಏನ್ ಇವ್ರ ಪ್ರಾಪರ್ಟಿ ಅಲ್ ನಾವ್. ನಂಗ್ ಅಂತದೆಲ್ಲಾ ನಡಿಯೋಲ್ ನೋಡ್ರಿ. ನಾ ಉಪಾಸಿ ಇರ್ತೇನಿ ಕರೆ ನನ್ಗ ಇವ್ರ ಕೈಯಾಗ ಕೆಲ್ಸ ಮಾಡಕ್ ಆಗೋಲ್ ಅಂದ್ರ ಆಗೋಲ್.
ಹಿಂಗೆಲ್ಲ ಆತ. ನೀನ ಈಗ ಮನಿಗೆ ನಡಿ, ನಾನು ಸಾವ್ಕಾರ ನಿಂಬಲ್ಲೇ ಮಾತಾಡ್ತೇನೆ.
ಏನ್ ಮಾತಾಡ್ತೇನ್ ಗೀತಾಡ್ತೇನ್ ಏನು ಇಲ್ಲ. ಏನ್ರಿ ಇವಂಗ್ ಸಾವ್ಕಾರ ಗೌಡ್ರ, ಇವ್ರ ಅನ್ನಕ್ಕೂ ನಾಚಿಕೆ ಬರತೈತ್ ನನ್ಗ. ಛೀ ಥೂ, ಇಂತವ್ರ ಜನ್ಮಕ್.
ಆತೆ, ನಾನು ಗೌಡ್ರ ಮೇಲೆ ಸ್ವಲ್ಪ ಮಾತಾಡ್ತಾನು. ಮಾತ್ ಅಲ್ಲ, ಹಂಗೆ ತಪ್ಪು ತಿಳ್ಕೊಳಕ್ ಹೋಗ್ಬಾರ್ದ.
ತಪ್ಪ ತಿಳ್ಕೊಳಕ್ ಹೋಗ್ಬಾರ್ದಂದ್ರ ನಮ್ಗ್ ನನ್ಗ್ ಗೊತ್ತಾಗೋಲ್ಲ ನಜರ್ ಯಾರ್ ಯಾವ ತರ ಐತ ಒಂದ್ ಅನ್ನೋದ್. ಒಂದ್ ತರ ಈ ಕಡೆ ನೋಡತಾನ, ಹೇ ಹಿಂಗ್ ಮಾಡತಾನ.
ಹ್ಮ್ ಆತು, ನಾ ಗೌಡ್ರ ಮೇಲೆ
ಮತ್ತ ಸಣ್ಣ ತಮ್ಮನು ಒಂಥರ ಮಾತಾಡತಾನ. ಆ ಯಾಕ್ರಿ ನಿಮ್ಗ ಅರ್ಥ ಆಗ್ಲಿಲ್ರಿ ಹಿಂಗ್ ಹೇಳತಾನ. ನಂಗ ಏನೋ ಸರಿ ಅನಸ್ವತ್ ನೋಡ್ರಿ ಅದ್.
ಆತು, ನಾ ಗೌಡ್ರ ಮೇಲೆ ಮಾತಾಡ್ತಾನು, ಮಾತಾಡಿದ್ರೆ ಮಾಡ್ತಾನು.
ಗೌಡ್ರ ಅಂತ ಗೌಡ್ರು ಮನಿಗ್ ಅಲ್ಲಿ ನೀವ್ ಬರ್ರಿ ನೋಡ್ರಿ ಮನಿಗ್.
ನಿಮ್ಮ ಮನೆಗೆ ಹೋಗು. ಹಾ, ನಾ ನೀರ್ ಹಾಸಿ ಬರ್ತ, ನಾ ಬರ್ತ.
ಈ ಮತ್ ಕೆಲ್ಸ ಮಾಡಕ್ ಹೋಗ್ಬೇಡ್ರಿ.
ಏನಾಗೋಲ್ಲ ನಡಿಯ, ಬರ್ತಾನು.
ನೀವ್ ಹಿಂಗ ಮಾಡಿದ್ರ ಮತ್ ಅವ್ರದ್ದು ಏನಾನ ಎತ್ತುತ್ತೇನ.
ಬ ಬರ್ತಾ ನಡಿ, ನಾ ಬರ್ತಾ ನಡಿ. ನನ್ನ ಹೆಂಡ್ತಿ ಯಾಕೆ ಹಿಂಗೆ ಮಾತಾಡತ್ತಾಳು? ಆ ಯಾವತ್ತೂ ಹಿಂಗೆ ಮಾತಾಡಿದಕ್ಕೆ ಅಲ್ಲಕ್ಕೆ. ಹಾಂ, ಏನಿಲ್ಲ, ಇವತ್ತ ಗೌಡ್ರ ಮೇಲೆ ಮಾತಾಡ್ತಾನ. ಮಾತಾಡಿದ ಕೂಡಲೇ ಅವ್ರ ಮಾತಿನ ಮೇಲೆ ಗೊತ್ತಾಕತಿ ಏನು ಅನ್ನೋದಿದು. ಮಾತಾಡೋಣ.
ಆರತಿಯೇ ದರಿಗಿಳಿದಂತೆ ಆ ಮದನ ಶಾಟಗೊಂಡಿ ಏನ ಗೆಳತಿ ನನ್ನ ಮಾರಿ ನೋಡಕ್ ಬರುವಲ್ಲಿ, ಯಾರೇನ ಚುಚ್ಚಾರ ನಿನಗ ಮಾರಿ ಗಂಟ ನೀ ತೆಗಿವಲ್ಲಿ, ಸಿಗುವಲ್ಲಿ ಸಿಗುವಲ್ಲಿ ನನ್ನ ನೋಡಿ ನಗುವಲ್ಲಿ, ಬರುವಲ್ಲಿ ಬರುವಲ್ಲಿ ನಮ್ಮ ತೋಟದ ಮನಿಗೆ ಬರುವಲ್ಲಿ. ಈ ಸಮಯ ಶೃಂಗಾರಮಯ ನೂತನ.
ಹಾಂ, ನಮಸ್ಕಾರ ರೀ.
ನಮಸ್ಕಾರ.
ಅದ ನೀರು ಹಸ ಕೇಳಿದ್ರಲ್ರಿ, ಹಸೀನ್ರಿ.
ನೀರ್ ಹಾಸಿ ಬಂದಿ? ಹೌದು, ಹ್ಮ್, ನೀರ್ ಹಾಸಿದಿ.
ಹ್ಞೂ ರೀ.
ಈಗ ಹೋಗಿ ಊಟ ಮಾಡೋಗು.
ಹಾಂ
ನೀನು ಊಟ ಮಾಡ, ಊಟ ಮಾಡಿ ಒಂದ್ ಕೆಲಸ ಮಾಡ.
ಹ್ಞೂ ರೀ. ಹ್ಞೂ ರೀ.
ನೀನು ಇವತ್ತ ನಮ್ಮ ಊರಾನ್ ಮನಿ ಐತ್ಲ, ಊರಾಯಿನ ಮನದಾಗ ಮನ್ಯಾಗ ಒಂದಿಟ ಕೆಲಸಗಳದಾವ, ಅಲ್ಲಿಯೂ ಆಳುಗಳು ಏನೋ ಊರಿಗೆ ಹೋಗ್ಯಾವಂತಾವು, ಅಲ್ಲೇ ಮನ್ಯಾಂದೊಟ್ಟ ಕೆಲಸ ನೋಡ್ಕೊನಿ.
ಹಾಂ, ಅಲ್ರಿ ಗೌಡ್ರ, ನಾಲ್ಕು ಐದು ದಿವ್ಸ ಬಿಟ್ಟು ಮಾಡ್ತಾನ ಅಂತ ಹೇಳಿನಲ್ರಿ.
ಇರ್ಲಿ, ಓ ನಾಲ್ಕೈದ್ ದಿವಸ ಬಿಟ್ಟಾರು ನೀನ ಮಾಡವ, ಇವತ್ತಾರು ನಾನು ಮಾಡವ, ನೀನ ಮಾಡವ. ಹಾ, ಅದಕ್ಕ ನೀನು ನಮ್ಮ ತೋಟ ಇವ್ರು ಊರಾಯಿನ ಮನಿಗ್ ಹೋಗ, ಅಲ್ಲೇ ಗೌಡತಿಗೆ ಹೇಳ. ಹಾ, ಅಲ್ಲೇ ನಿನ್ ಕೆಲಸ ಹೇಳ್ತಾಳಕಿ, ಅದನ್ನೆಲ್ಲ ಮಾಡ್ ಸ್ವಲ್ಪ. ಇವತ್ತ ಮನಿಗೆ ಆಳುಗಳು ಯಾವ ಬಂದಿಲ್ಲ ಏನ, ನೀನು ಹೋಗ, ನಿನ್ ಹೆಂಡತಿ ಇಲ್ಲೇ ಇರ್ಲಿ, ಸ್ವಲ್ಪ ಈ ಮನೆ ಅಂದ್ರೆ ಕೆಲಸ ನೋಡ್ಕೊಲಿಕ್ಕ. ಹಾ, ಅಷ್ಟ್ ಮಾಡೋಗ.
ಆಯ್ತು ತಗೋರಿ.
ಹಾ, ನೀನು ಊರಾನ್ ಮನಿಗ್ ಹೋಗ. ಹಾ, ನಾ ಇಲ್ಲಿ ಸ್ವಲ್ಪ ನೀನ್ ಹೆಂಡತಿ ಇಲ್ಲೇ ತೋಟದ ಮನೆ ಕೆಲಸ ಮಾಡ್ಲ. ಹಾ, ಹೋಗ್ ಹೋಗ್ನಿ, ಏನ್ ನೋಡ್ತೀಯ?
ಬಂದ್ರಿ?
ನೀ ಹೇಳಿದ್ ಬರೋಬ್ಬರ. ಯಾಕೋ ನನಗೆ ಗೌಡ ನಡವಳಿಕೆ ಸರಿ ಅನಿಸ್ವಾತ.
ನನ್ಗೂ ಸರಿ ಅನ್ಸ್ಲಿಲ್ಲ ರೀ. ಇಷ್ಟ ದಿನ ಆತ್ ನಾವ್ ಕೆಲ್ಸ ಮಾಡ್ತೇವೆ, ನಮ್ಗೆ ಯಾವಾಗೂ ಹಂಗ ಅನ್ಸ್ಲಿಲ್ಲ ನೋಡಿರ್ತೀರಿ ನೀವು.
ಖರೆ ನಾ ಏನು ಏನು ಹಂಗ ಮಾತಾಡ್ತಾನ ಬಿಡಂತ ತಿಳ್ಕೊಂಡ್ಯಾ.
ಛೀ, ಅವ್ನ್ ಜನ್ಮಕ್ ಹೆಂಗಸೂರ್ ಯಾವಾಗ ಕಂಡನೇನಿಲ್ಲ ಹಂಗ್ ಮಾಡತಾನ.
ಅಲ್ಲಿ ಇವ ಅಲ್ಲಿ ಇಲ್ಲಿ ಹೆಂಗೆ ಮಾಡೋದಂತ ನಾ ಈಗ.
ಏನ್ ಮಾಡೋದ್ ಗಿಡೋದ್ ಏನಿಲ್ಲ, ಬಿಟ್ ಹೋಗ್ಬಿಡೋನ್ ನಡೀರಿ. ಅವ್ರ ಕಡೆ ನಾವೇನ್ ರೊಕ್ಕ ಇಸ್ಕೊಂಡೇವಿ? ರೊಕ್ಕ ಇಸ್ಕೊಂಡ್ರುನು ಏನಾತ? ರೊಕ್ಕ ಇಸ್ಕೊಂಡ್ರ ಏನ್ ನಾ ಏನ್ ಅವ್ನ್ ಪ್ರಾಪರ್ಟಿ ಅಲ್ಲ.
ಆಯ್ತು, ಒಂದು ಕೆಲಸ ಮಾಡೋಣ, ಸಂಜೆ ಮುಂದೆ ಬ್ಯಾಗ್ ತೊಗೊಂಡು ಹೋಗ್ಬಿಡೋಣ.
ಹೋಗ್ಬಿಡೋಣ ನಾವ್.
ಹಾಂ,
ಛೀ, ಇವ್ರು ಇಲ್ಲಿ ಕೆಲ್ಸಕ್ಕೆ ಯಾವ ಬರ್ತಾನ ಇವಂಗ?
ಸಂಜೆ ಮುಂದೆ ಬೇಡ, ಈಗ ಗೌಡ ಹೋಗ್ಯಾನ ಹೆಂಗಿದ್ರು ಮನೆಗೆ, ಅದಕ್ಕೆ ಬ್ಯಾಗ್ ತಗೋ ಹೇಳ್ತಾನ.
ಹೋಗ್ಬಿಡೋಣ ನಡೀರಿ ಹಂಗಾರ. ಇಲ್ಲೇ ಐತ್ ನಮ್ದು ಬ್ಯಾಗ್ ಏನು.
ಬ್ಯಾಗ್ ಇಲ್ಲೇ ಐತ್ಲ, ನಡೆದ್ ಬಿಡು ನಾವು.
ಹಾ ನಡೀರಿ ಸುಮ್ಮ ನಮ್ದಲ್ಲಿ
ಸುಮ್ಮನೆ ಇವನ್ ಸವಾಸನ ಬ್ಯಾಡ ನಮಗ.
ನಡೀರಿ ಅತ್ತ.